ಎಲ್ಲರಿಗೂ ನಮಸ್ತೆ. ಈ ದಿನದ ಒಂದು ವಿಡಿಯೋದಲ್ಲಿ ನಾನು ಕೆಸೆಟ್ ಮತ್ತು ಎನ್ ಇ ಟಿಗೆ ಸಂಬಂಧಪಟ್ಟಂತಹ ಒಂದು ಪಠ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀನಿ. ಈ ದಿನದ ವಿಡಿಯೋದಲ್ಲಿ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ರಾಜಾಶ್ರಯ, ಅಂದರೆ ಘಟಕ ಎರಡರಲ್ಲಿ ಬರುವಂತಹ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ರಾಜಾಶ್ರಯ ಅಂತ ಬರುತ್ತೆ, ಅದನ್ನು ನಾನಿವತ್ತು ಮಾಡಿಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ತಗೊಂಡಿರೋದು ಕಲ್ಯಾಣದ ಚಾಲುಕ್ಯರು ಅನ್ನುವಂತಹ ಒಂದು ರಾಜರ ಬಗ್ಗೆ ತಗೊಂಡಿದ್ದೀನಿ. ಮಧ್ಯಕಾಲೀನ ಕನ್ನಡ ಸಾಹಿತ್ಯ ರಾಜಾಶ್ರಯ, ಇದರಲ್ಲಿ ಕಲ್ಯಾಣದ ಚಾಲುಕ್ಯರು ಬರ್ತಾರೆ, ದ್ವಾರ ಸಮುದ್ರದ ಹೊಯ್ಸಳರು ಬರ್ತಾರೆ, ಕಲ್ಯಾಣದ ಕಲಾಚುರಿಗಳು ಬರ್ತಾರೆ, ಹಾಗೆ ವಿಜಯನಗರದ ಅರಸರು ಬರ್ತಾರೆ, ಮೈಸೂರಿನ ಒಡೆಯರು ಬರ್ತಾರೆ. ಮೊದಲನೇದಾಗಿ ನಾನಿಲ್ಲಿ ಕಲ್ಯಾಣದ ಚಾಲುಕ್ಯರು ತಗೊಂಡಿದ್ದೀನಿ. ಕಲ್ಯಾಣದ ಚಾಲುಕ್ಯರು ಹಲವಾರು ಸಾಹಿತಿಗಳಿಗೆ ರಾಜಾಶ್ರಯವನ್ನು ನೀಡಿದಂಥವರು, ಹಲವಾರು ವಿದ್ವಾಂಸರು ಇವರ ಕಾಲದಲ್ಲಿ ಇದ್ದರು ಅಂತ ಹೇಳ್ಬೋದಾಗುತ್ತೆ. ಕಲ್ಯಾಣದ ಚಾಲುಕ್ಯರ ರಾಜಧಾನಿ ಬಂದು ಕಲ್ಯಾಣ ಅನ್ನುವಂಥ ಪಟ್ಟಣ. ಇವರ ಆಳ್ವಿಕೆಯ ಕಾಲ ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ್ಮೂರರಿಂದ ಸಾವಿರದ ಇನ್ನೂರರವರೆಗೆ ಇತ್ತು ಅಂತ ಹೇಳ್ಬೋದಾಗಿದೆ. ಇನ್ನು ಈ ಕಲ್ಯಾಣ ಚಾಲುಕ್ಯರ ಮೊದಲ ರಾಜ ಎರಡನೇ ತೈಲಪ, ಪ್ರಸಿದ್ಧ ರಾಜ ಆರನೇ ವಿಕ್ರಮಾದಿತ್ಯ. ಕಲ್ಯಾಣ ಚಾಲುಕ್ಯರ ಕಾಲದ ಕನ್ನಡ ಸಾಹಿತ್ಯ ಯಾವ್ಯಾವ್ದಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಯಾವ್ಯಾವ ಕನ್ನಡ ಸಾಹಿತ್ಯಗಳು ಬರ್ತಾ ಬಂತು ಅನ್ನೋದಕ್ಕೆ ನಾವಿಲ್ಲಿ ನೋಡ್ಬೋದಾಗಿದೆ. ಕಲ್ಯಾಣದ ಚಾಲುಕ್ಯರ ಆಶ್ರಯದಲ್ಲಿ ಮೊದಲು ಇದ್ದಂತಹ ಒಬ್ಬ ರಾಜ, ಒಬ್ಬ ಸಾಹಿತಿ ಯಾರು, ಕವಿ ಯಾರು ಅಂದರೆ ರನ್ನ. ಮೊದಲನೇದಾಗಿ ರನ್ನ ಕವಿಯನ್ನು ತಗೊಳ್ತೀವಿ ನಾವು. ಕಲ್ಯಾಣದ ಚಾಲುಕ್ಯರ ಆಶ್ರಯದಲ್ಲಿ ಕಾವ್ಯ ರಚಿಸಿದ ಮೊದಲಿಗ ಈತ. ಇವನು ಎರಡನೇ ತೈಲಪ್ಪನ ಆಶ್ರಯದಲ್ಲಿರ್ತಾನೆ. ಎರಡನೇ ತೈಲಪ್ಪನ ಆಶ್ರಯದಲ್ಲಿದ್ದು ಕವಿ ಚಕ್ರವರ್ತಿ ಎಂಬ ಬಿರುದನ್ನು ರನ್ನ ಪಡ್ಕೊಳ್ತಾನೆ. ರನ್ನನು ತೈಲಪ್ಪನ ಮಗನಾದ ಇರವ ಬೆಡಂಗ ಅಥವಾ ಸತ್ಯಾಶ್ರಯ, ಇಲ್ಲಿ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಅದನ್ನು ಸರಿ ಮಾಡ್ಕೊಳ್ಳಿ, ನಾನು ಹೇಳುವಾಗ ಸರಿಯಾಗಿ ಹೇಳ್ತೀನಿ. ಸತ್ಯಾಶ್ರಯನನ್ನು ಇವನು ಆಶ್ರಯಿಸಿರ್ತಾನೆ. ಅಂದರೆ ತ ಎರಡನೇ ತೈಲಪ್ಪನ ಆಶ್ರಯದಲ್ಲೂ ಇರ್ತಾನೆ, ಅವನ ಮಗ ಇರವ ಬೆಡಂಗ ಅಥವಾ ಸತ್ಯಾಶ್ರಯನ ಆಶ್ರಯದಲ್ಲೂ ಕೂಡ ಇವನು ಇರ್ತಾನೆ. ಹಾಗಾಗಿ ಈತ ಇಬ್ಬರ ಒಂದು ರಾಜರ ಆಳ್ವಿಕೆಯಲ್ಲೂ ಇದ್ದಂತಹ ಕವಿ ಅಂತ ಹೇಳ್ಬೋದು. ಇವನು ರಚಿಸಿದಂತಹ ಕೃತಿಗಳು ಅಜಿತ ಪುರಾಣ ಮತ್ತು ಗದಾಯುದ್ಧ ಎಂಬ ಎರಡು ಕಾವ್ಯಗಳನ್ನು ಈತ ರಚಿಸಿದ್ದಾನೆ. ಅಜಿತ ಪುರಾಣ ಮತ್ತು ಗದಾಯುದ್ಧ, ಒಂದು ಲೌಕಿಕ ಕಾವ್ಯ ಮತ್ತೊಂದು ಧಾರ್ಮಿಕ ಕಾವ್ಯ, ಎರಡು ಕೃತಿಗಳನ್ನು ರಚಿಸಿದ್ದಾನೆ. ಗದಾಯುದ್ಧ ಕಾವ್ಯದ ನಾಯಕನಾದ ಭೀಮನೊಂದಿಗೆ ತನ್ನ ಆಶ್ರಯದಾತನಾದಂತಹ ಸತ್ಯಾಶ್ರಯನನ್ನು ಇವನು ಸಮೀಕರಿಸಿದ್ದಾನೆ. ಈಗ ಪಂಪ ಅರ್ಜುನನ ಜೊತೆ ಅರಿಕೇಸರಿಯನ್ನು ಸಮೀಕರಿಸಿರುವ ರೀತಿಯಲ್ಲಿ ಇಲ್ಲಿ ಭೀಮನ ಜೊತೆಯಲ್ಲಿ ಸತ್ಯಾಶ್ರಯನನ್ನು ಸಮೀಕರಿಸಿ ರನ್ನ ಕೃತಿ ತನ್ನ ಕೃತಿಯಾದ ಗದಾಯುದ್ಧವನ್ನು ಬರೆದಿದ್ದಾನೆ. ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯಂ ಅಂತ ಕೂಡ ನಾವು ಇದನ್ನು ಇನ್ನೊಂದು ಹೆಸರಿನಿಂದ ಕರಿತೀವಿ. ಇನ್ನು ಎರಡನೇ ಕವಿ ಯಾರಪ್ಪ ಅಂದರೆ ಎರಡನೇ ಚಾವುಂಡರಾಯ.
ಎರಡನೆಯ ಚಾವುಂಡರಾಯ ಚಾಲುಕ್ಯ ಎರಡನೇ ಜಯಸಿಂಹನ ಬಳಿ ಅಧಿಕಾರಿಯಾಗಿರ್ತಾನೆ. ಮತ್ತು ಇವನು ರಚಿಸಿದಂತಹ ಕೃತಿ ಲೋಕೋಪಕಾರ ಅನ್ನುವಂಥ ಒಂದು ಶಾಸ್ತ್ರ ಗ್ರಂಥವನ್ನು ಎರಡನೇ ಚಾವುಂಡರಾಯ ರಚಿಸಿದ್ದಾನೆ. ನಮಗೆ ಇಬ್ಬರು ಚಾವುಂಡರಾಯರು ಬರ್ತಾರೆ. ಚಾವುಂಡರಾಯ ಚಾವುಂಡರಾಯ ಪುರಾಣವನ್ನು ಬರೆದಂಥವನು ಒಬ್ಬ ಆದರೆ ಈತ ಒಬ್ಬ ಚಾವುಂಡರಾಯ. ಆ ಒಂದು ಚಾವುಂಡರಾಯ ಪುರಾಣ ಅನ್ನುವಂಥ ಕೃತಿಯನ್ನು ಗಂಗರ ರಾಜರ ಆಶ್ರಯದಲ್ಲಿ ಇದ್ಕೊಂಡು ಬರೀತಾನಲ್ಲ, ಆ ಚಾವುಂಡರಾಯ ಮೊದಲನೆಯವನು. ಇವನು ಎರಡನೇ ಚಾವುಂಡರಾಯ. ಇವನು ಲೋಕೋಪಕಾರ ಎಂಬ ಶಾಸ್ತ್ರ ಗ್ರಂಥವನ್ನು ರಚಿಸಿದ್ದಾನೆ. ಇನ್ನು ಮೂರನೇದಾಗಿ ಚಂದ್ರರಾಜ ಅನ್ನುವಂತಹ ಕವಿ ಬರ್ತಾನೆ. ಈ ಚಂದ್ರರಾಜ ಅನ್ನುವಂಥವನು ಇವನು ಎರಡನೆಯ ಒಂದು ಚಾವುಂಡರಾಯನ ಸಮಕಾಲೀನನು. ಇವನ ಕೃತಿ ಬಂದು ಮದನ ತಿಲಕ ಅನ್ನುವಂಥದ್ದು ಚಂದ್ರರಾಜನ ಕೃತಿ. ಇವು ವೆರಿ ವೆರಿ ಇಂಪಾರ್ಟೆಂಟು ಸ್ನೇಹಿತರೆ. ಹಾಗಾಗಿ ಈ ನೆಟ್ ಎಕ್ಸಾಮ್ ಆಗಿರ್ಬೋದು, ಕೆ ಸೆಟ್ ಆಗಿರ್ಬೋದು, ಅಥವಾ assistant professor, P U lecturer, high school teachers ಎಲ್ಲದಕ್ಕೂ ಕೂಡ ಇವು ಬಹಳ ಉಪಯುಕ್ತವಾದಂಥವು. ನೆನ್ಪಿಡಿ, ಚಂದ್ರರಾಜ, ಆತನ ಕೃತಿ ಮದನ ತಿಲಕ. ಇನ್ನು ಜಯಕೀರ್ತಿ, ಈತ ದಿಗಂಬರ ಜೈನನಾದ ಜಯಕೀರ್ತಿ, ಕನ್ನಡದ ನೆಲದವನಿವನು. ಇವನು ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಬದುಕಿರ್ತಾನೆ. ಚಂದೋನು ಶಾಸನ ಅನ್ನುವಂಥದ್ದು ಈತನ ಒಂದು ಕೃತಿ, ಜಯಕೀರ್ತಿಯ ಕೃತಿ ಚಂದೋನು ಶಾಸನ. ಇನ್ನು ಶ್ರೀಧರಾಚಾರ್ಯ, ಶ್ರೀಧರಾಚಾರ್ಯನು ಚಾಲುಕ್ಯ ಚಕ್ರವರ್ತಿ ಅಹವಮಲ್ಲ ಅಥವಾ ಒಂದನೇ ಸೋಮೇಶ್ವರನ ಆಶ್ರಯದಲ್ಲಿರ್ತಾನೆ. ಈತನ ಕೃತಿ ಬಂದು ಜಾತಕ ತಿಲಕ. ಇವೆಲ್ಲವೂ ಕೂಡ ವೆರಿ ಇಂಪಾರ್ಟೆಂಟು. ಚಂದ್ರರಾಜನ ಮದನ ತಿಲಕ, ಜಯಕೀರ್ತಿಯ ಚಂದೋನುಶಾಸನ, ಶ್ರೀಧರಾಚಾರ್ಯನ ಜಾತಕ ತಿಲಕ, ಇವೆಲ್ಲವೂ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆದಂತಹ ಕೃತಿಗಳು ಮತ್ತು ಕವಿಗಳು. ಇದು ಒಂದು ಜ್ಯೋತಿಷ್ಯ ಶಾಸ್ತ್ರ ಗ್ರಂಥವಾಗಿದೆ ಈ ಜಾತಕ ತಿಲಕ ಅನ್ನುವಂಥದ್ದು. ಇನ್ನು ಆರನೆಯದಾಗಿ ಕೀರ್ತಿವರ್ಮ ಅನ್ನುವಂಥ ಕವಿ ಬರ್ತಾನೆ. ಚಾಲುಕ್ಯ ಚಕ್ರವರ್ತಿಯಾದ ಕೀರ್ತಿವರ್ಮನು ವಿದ್ಯಾರತ್ನ ಅನ್ನುವಂಥ ಬಿರುದನ್ನು ಧರಿಸಿರ್ತಾನೆ. ಇವನು ಒಬ್ಬ ಚಕ್ರವರ್ತಿ ಕೂಡ ಆಗಿರ್ತಾನೆ. ಗೋ ವೈದ್ಯ ಎಂಬ ವೈದ್ಯಶಾಸ್ತ್ರ ಗ್ರಂಥವನ್ನು ಈ ಕೀರ್ತಿವರ್ಮ ರಚಿಸಿದ್ದಾನೆ. ಇನ್ನು ನೆಕ್ಸ್ಟ್ ಬರುವಂಥವನು ದುರ್ಗಸಿಂಹ. ವಿದ್ವಾಂಸರ ಮನೆತನಕ್ಕೆ ಸೇರಿದ ದುರ್ಗಸಿಂಹನು ಚಾಲುಕ್ಯ ಜಯಸಿಂಹನ ಸಂಧಿ ವಿಗ್ರಹಿಯಾಗಿದ್ದನು. ಇವನು ಕರ್ನಾಟಕ ಪಂಚತಂತ್ರ ಎಂಬ ಗದ್ಯ ಪ್ರಚಾರವಾದ ಚಂಪು ಗ್ರಂಥವನ್ನು ರಚಿಸಿದ್ದಾನೆ. ದುರ್ಗಸಿಂಹನ ಪಂಚತಂತ್ರ ಅಂತಲೇ ಹೆಸರುವಾಸಿಯಾದಂಥ ಕೃತಿ ಪಂಚತಂತ್ರ. ಇದು ಕರ್ನಾಟಕ ಪಂಚತಂತ್ರ ಅಂತ ಕೂಡ ಕರಿತೀವಿ. ಇದೊಂದು ಚಂಪು ಗ್ರಂಥವಾಗಿದೆ. ಇನ್ನು ಎಂಟನೆಯದಾಗಿ ಶಾಂತಿನಾಥ ಬರ್ತಾನೆ. ಶಾಂತಿನಾಥ ಕಲ್ಯಾಣ ಚಾಲುಕ್ಯರೊಂದಿಗೆ ಉತ್ತಮ ರಾಜತಾಂತ್ರಿಕ ಸಂಬಂಧವನ್ನು ಹೊಂದಿರ್ತಾನೆ. ಶಾಂತಿನಾಥನು ಸುಕುಮಾರ ಚರಿತೆ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಇದಾದಮೇಲೆ ಒಂಬತ್ತನೇದಾಗಿ ನಾಗವರ್ಮಾಚಾರ್ಯ.
ನಾಗವರ್ಮಾಚಾರ್ಯ, ನಮಗೆ ಮೂರು ಜನ ನಾಗವರ್ಮ, ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ, ಇವನು ನಾಗವರ್ಮಾಚಾರ್ಯ, ಈ ರೀತಿಯಲ್ಲಿ ಬರ್ತಾನೆ. ನಾಗವರ್ಮಾಚಾರ್ಯ ಚಾಲುಕ್ಯ ಭುವನೈಕ್ಯ ಮಲ್ಲನ ಸೈನ್ಯಾಧಿಕಾರಿಯಾಗಿರ್ತಾನೆ. ಇವನು ಚಂದ್ರಚೂಡಾಮಣಿ ಶತಕ ಅನ್ನುವಂಥ ಶತಕ ಕೃತಿಯನ್ನು ಬರೆದಿದ್ದಾನೆ. ಕನ್ನಡದಲ್ಲಿ ದೊರೆತಿರುವ ಶತಕಗಳಲ್ಲಿ ಮೊದಲನೇ ಶತಕ ಇದಾಗಿದೆ. ಚಂದ್ರಚೂಡಾಮಣಿ ಶತಕ ಅನ್ನುವಂಥದ್ದು ನಾಗವರ್ಮಾಚಾರ್ಯ ಬರೆದಿರುವಂಥ ಕೃತಿ. ಇನ್ನು ಹತ್ತನೆಯದಾಗಿ ದೇವರ ದಾಸಿಮಯ್ಯ. ದೇವರ ದಾಸಿಮಯ್ಯ ಪ್ರಥಮ ವಚನಕಾರರ ದ ದೇವರ ದಾಸಿಮಯ್ಯನು ಎರಡನೇ ಜಯಸಿಂಹನ ಆಶ್ರಯದಲ್ಲಿದ್ದನು. ನಾವು ಪ್ರಥಮ ವಚನಕಾರ, ಆದ್ಯ ವಚನಕಾರ ಅಂತ ಏನು ಕರಿತೀವಿ ದೇವರ ದಾಸಿಮಯ್ಯ, ಈತ ಕೂಡ ಎರಡನೇ ಜಯಸಿಂಹನ ಆಶ್ರಯದಲ್ಲಿರ್ತಾನೆ. ಈತ ಮತ್ತು ಈತನ ಹೆಂಡತಿ ದುಗ್ಗಳೆ ಇಬ್ಬರೂ ಸಹ ವಚನಗಳನ್ನು ರಚಿಸಿದ್ದಾರೆ ಅನ್ನೋದು ನಮಗೆ ತಿಳಿದು ಬರುತ್ತೆ. ದೇವರ ದಾಸಿಮಯ್ಯನು ಕೂಡ ಈ ಚಾಲುಕ್ಯರ ಆಸ್ಥಾನದಲ್ಲಿ ಇದ್ದ ಅಂತ ಹೇಳ್ಬೋದು. ನಯಸೇನ, ಕಲ್ಯಾಣದ ಚಾಲುಕ್ಯರ ಆಳ್ವಿಕೆಯ ಕಾಲದಲ್ಲಿ ಜೀವಿಸಿದಂಥ ನಯಸೇನ, ಇವನೊಬ್ಬ ಜೈನ ಮುನಿ. ಧರ್ಮಾಮೃತ ಎಂಬ ಚಂಪು ಕಾವ್ಯವನ್ನು ಇವನು ಬರೆದಿದ್ದಾನೆ. ಆದರೆ ಇವನು ಯಾವುದೇ ರಾಜರ ಆಶ್ರಯದಲ್ಲಿ ಇರಲಿಲ್ಲ. ಈತ ಧರ್ಮಾಮೃತ ಅನ್ನುವಂತಹ ಒಂದು ಚಂಪು ಕಾವ್ಯ ಬರೆದಿದ್ದಾನೆ. ಈತ ಒಬ್ಬ ಜೈನ ಮುನಿ, ಆದರೆ ಯಾವುದೇ ರಾಜರ ಆಶ್ರಯದಲ್ಲಿ ಈತ ಇರಲಿಲ್ಲ ಅಂತ ಹೇಳಲಾಗುತ್ತೆ. ಅವರ ಆಳ್ವಿಕೆಯ ಕಾಲದಲ್ಲಿ ಇವನು ಜೀವಿಸಿದ್ದ ಅಂತ ಹೇಳ್ಬೋದು. ಇನ್ನು ಎರಡನೇ ನಾಗವರ್ಮ, ಎರಡನೇ ನಾಗವರ್ಮ ಕನ್ನಡ ವೈಕರಣಿ. ಇವನು ವೈಯಾಕರಣಿ ಅಂತ ಕೂಡ ನಾವು ಹೇಳ್ತೀವಿ. ಚಂಪು ಕವಿ ಕೂಡ ಹೌದು. ಚಾಲುಕ್ಯ ಜಗದೇಕನ ಆಸ್ಥಾನದಲ್ಲಿ ಸಂಧಿ ವಿಗ್ರಹಿಯಾಗಿರ್ತಾನೆ. ಕಾವ್ಯಾವಲೋಕನ, ಕರ್ನಾಟಕ ಭಾಷಾಭೂಷಣ, ವರ್ಧಮಾನ ಪುರಾಣ ಮುಂತಾದಂತಹ ಗ್ರಂಥಗಳನ್ನು ಇವನು ರಚಿಸಿದ್ದಾನೆ. ಕಾವ್ಯಾವಲೋಕನ, ಕರ್ನಾಟಕ ಭಾಷಾಭೂಷಣ, ವರ್ಧಮಾನ ಪುರಾಣ ಎಂಬ ಗ್ರಂಥಗಳನ್ನು ಈತ ರಚಿಸಿದ್ದಾನೆ. ಇನ್ನು ಹದಿಮೂರನೇದಾಗಿ ವಿಜ್ಞಾನೇಶ್ವರ. ನಾಲ್ಕನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದ ವಿಜ್ಞಾನೇಶ್ವರನು ಮಿತಾಕ್ಷರ ಎಂಬ ನ್ಯಾಯಶಾಸ್ತ್ರ ಕೃತಿಯನ್ನು ಬರೆದಿದ್ದಾನೆ. ಇಲ್ಲಿ ನಾನು ಹೇಳಿರುವಂಥವರೆಲ್ಲರೂ ಕೂಡ ಬಹಳ ಹೆಸರುವಾಸಿಯಾದಂಥ ಪ್ರಸಿದ್ಧರಾದಂತಹ ಕವಿಗಳನ್ನೇ ನಾನು ತೆಗೆದುಕೊಂಡಿದ್ದೀನಿ. ಅವರು ಬರೆದಿರುವಂತಹ ಕೃತಿಗಳು. ಇವರೆಲ್ಲರೂ ಕೂಡ ಕಲ್ಯಾಣದ ಚಾಲುಕ್ಯರ ರಾಜರ ಆಶ್ರಯದಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ರು ಅಂತ ಹೇಳ್ಬೋದು. ಇದರಲ್ಲಿ ಒಂದಲ್ಲ ಒಂದು ಪ್ರಶ್ನೆ ನಿಮಗೆ ಬಂದೇ ಬರುತ್ತೆ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಇದನ್ನು ನೋಡಿ. ನಿಮಗೆ ಈ ತರಗತಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಥವಾ ಯಾರಾದರೂ ಈ ಕನ್ನಡ ಕ್ಲಾಸನ್ನು ನೋಡ್ತಾ ಇರುವಂಥವ್ರಿಗೆ, ಕೇಳ್ತಾ ಇರುವಂಥವ್ರಿಗೆ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ತರಗತಿನಲ್ಲಿ ಮುಂದುವರಿದ ಭಾಗವನ್ನು ನಾನು ಮಾಡಿಕೊಡ್ತೀನಿ. ಎಲ್ರಿಗೂ ಧನ್ಯವಾದಗಳು.